ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ಬ್ಲಾಗ್ ಡೈಲಿ ಬ್ಲಾಗ್ ಆಗಿರೋದಿಲ್ಲ. ಮೇಯ್ನ್ ಆಗಿ ನಮ್ಮ ಗುಬ್ಬಿನಲ್ಲಿ ಲೊಕೇಟ್ ಆಗಿರುವಂಥ ಹೇಮಾ ಡಿಸೈನರ್ ಬೋಟಿಕ್ ಅವ್ರದ್ದು ಒಂದು ವೀಡಿಯೋಸ್ನ ತೊಗೊಂಬಂದಿದ್ದೀನಿ. ಜೊತೆಗೆ ಇವ್ರದ್ದು ಹಸ್ಬೆಂಡ್ದು ಕ್ಯಾಮ್ರಾ ಬಿಸ್ನೆಸ್ ಇದೆ. ಸೊ ಮೇಯ್ನಾಗಿ ನಮ್ಮ ಮನೆಗೆ ಕ್ಯಾಮ್ರಾ ಹಾಕಿರೋರು ಅವರೇನೆ. ಸೊ ಇದರೆಲ್ಲ ಪರಿಚಯ ಈ ವಿಡಿಯೋನಲ್ಲಿ ನಿಮಗೆ ಸಿಗ್ತಾ ಇದೆ. ಸೊ ವಿಡಿಯೋಸ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೊ ತುಂಬ ದಿನಗಳಿಂದ ಕಾಂಟ್ಯಾಕ್ಟ್ ಮಾಡಿದರು, ಇವ್ರದ್ದು ವಿಡಿಯೋ ತೊಗೊಳಕ್ಕೆ ಆಗಿರಲಿಲ್ಲ. ಫೈನಲಿ ಇವತ್ತು ಹೋಗಿ ನಾನು ಇವ್ರದ್ದು ವೀಡಿಯೋಸ್ನ ಮುಗಿಸ್ಕೊಂಬಂದಿದ್ದೀನಿ. ಮೇಯ್ನಾಗಿ ಸೀರಿಯಲ್ ಆ್ಯಕ್ಟ್ರೆಸ್ಗಳಿಗೆಲ್ಲನೂ ಕೂಡ ಬ್ಲೌಸು, ಡ್ರೆಸ್ಸಸ್ಸು, ಲೆಹಂಗಾ ಎಲ್ಲನೂ ಕೂಡ ಡಿಸೈನ್ ಮಾಡಿಕೊಟ್ಟಿದ್ದಾರೆ, ಸ್ಟಿಚ್ ಮಾಡಿಕೊಟ್ಟಿದ್ದಾರೆ. ಸೊ ನೋಡಿ ಎಲ್ಲನೂ ಖುಷಿ ಆಯಿತು. ಹಾಗಾಗಿ ನಾನು ಒಂದಷ್ಟು ಸ್ಟಿಚ್ ಮಾಡಿಸಿದ್ದೀನಿ. ಬ್ಲೌಸಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸೊ ಲೆಹೆಂಗಾ ಎಲ್ಲ ಸ್ಟಿಚ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಗೆ ಎಲ್ರಿಗೂ ವ್ಯೂವರ್ಸ್ಗೆ ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೆ ಈ ವಿಡಿಯೋಸ್ನ ತೊಗೊಂಬಂದಿದ್ದೀನಿ. ಸೊ ಅಡ್ರೆಸ್ ಎಲ್ಲಿ ಬರುತ್ತೆ, ಯಾವ ರೀತಿಯಾಗಿ ಬ್ಲೌಸ್ಗಳೆಲ್ಲ ಡಿಸೈನ್ ಮಾಡಿದ್ದಾರೆ ಎಲ್ಲನೂ ಕೂಡ ಇವತ್ತಿನ ಬ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನನ್ನೆಲ್ಲ ಬ್ಲಾಗ್ಗಳಿಗೂ ಹೇಗೆಲ್ಲ ಸಪೋರ್ಟ್ ಮಾಡ್ತೀರಾ ಈ ಒಂದು ವಿಡಿಯೋಗೂ ಕೂಡ, ಸೊ ಈ ಒಂದು ಬೋಟಿಕ್ ಅವ್ರಿಗೆ, ಹೇಮ ಅವ್ರಿಗೂ ಕೂಡ ಹೀಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಸೊ ಹೆಣ್ಮಕ್ಳಿಗೆ ಹೆಣ್ಮಕ್ಳೇ ಹೆಲ್ಪ್ ಮಾಡಬೇಕಲ್ವ, ಹಾಗಾಗಿ ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಯಾವ್ಯಾವ ರೀತಿ ಡಿಸೈನ್ ಇದೆ, ಜೊತೆಗೆ ಯಾವ್ಯಾವ ರೀತಿ ಕ್ಯಾಮ್ರಾಗಳಿದೆ, ಸರ್ವಿಸ್ ಹೇಗಿದೆ, ಯಾವ್ಯಾವ ಲೊಕೇಶನ್ಗೆ ಯಾವ್ಯಾವ ಕ್ಯಾಮ್ರಾಗಳು ಹಾಕ್ತಾರೆ ಎಲ್ಲನೂ ಕೂಡ ಈ ವಿಡಿಯೋನಲ್ಲಿ ಶೇರ್ ಮಾಡ್ತಾ ಇದ್ದೀನಿ, ನೋಡ್ಕೊಂಬನ್ನಿ.
ನಾನಿವಾಗ ಬಂದೆ ಹೇಮಾ ಡಿಸೈನರ್ ಬೋಟಿಕ್ಕಿಗೆ. ಸೊ ಇದು ಲೊಕೇಟ್ ಆಗಿರೋದು ಬಂದು ಕೋಟೆ ಬೀದಿ, ಚಿಕ್ಕ ಗುಬ್ಬಿಯಪ್ಪ ಟೆಂಪಲ್ ರಸ್ತೆಯಲ್ಲಿ ಇರುವಂಥದ್ದು ಹೇಮಾ ಡಿಸೈನರ್ ಬೋಟಿಕ್ಕು. ಸೊ ನಿಮ್ಗೆ ಅಡ್ರೆಸ್ಸು ತೋರಿಸ್ತಾ ಇದ್ದೀನಿ ನೋಡಿ. ಮೇಯ್ನ್ ರೋಡಲ್ಲೇ ಇರೋ ಅಂಥದ್ದು ಈ ಏರಿಯಾದಲ್ಲಿ. ಸೊ ಬೇಗ ಈಸಿಯಾಗಿ ಗೊತ್ತಾಗುತ್ತೆ ಇವ್ರ ಬೋಟಿಕ್ ಎಲ್ಲಿದೆ ಅಂತ. ಸುಮಾರಷ್ಟು ಜನ ಸೀರಿಯಲ್ ಆ್ಯಕ್ಟ್ರೆಸ್ಗೂ ಕೂಡ ಎಲ್ಲ ಡಿಸೈನ್ ಮಾಡಿಕೊಟ್ಟಿದ್ದಾರೆ, ಲೆಹಂಗಾ, ಡ್ರೆಸ್ಸಸ್ಸು ಎಲ್ಲನೂ ಕೂಡ. ಸೊ ಇವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ಬೇಕಿದ್ರೆ ನೀವು ಅವ್ರನ್ನ ಫಾಲೋ ಮಾಡ್ಬೋದು. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ, ಯಾವ ರೀತಿಯಾಗಿ ಬ್ಲೌಸಸ್ ಎಲ್ಲ ಸ್ಟಿಚ್ ಮಾಡಿದ್ದಾರೆ. ಏನು ಗೊತ್ತಾ ಸ್ನೇಹಿತರೆ, ತುಂಬ ರೀಸನಬಲ್ ರೇಟಲ್ಲಿ ಇವರು ಸ್ಟಿಚ್ ಮಾಡಿಕೊಡ್ತಾ ಇದ್ದಾರೆ. 1 ಇಯರ್ ಕಂಪ್ಲೀಟ್ ಆಗಿದೆ ಇವರ ಬೊಟಿಕ್ ಓಪನ್ ಆಗಿ. ಸೊ ಸುಮಾರು ದಿನದಿಂದ ನನಗೆ ಕಾಂಟ್ಯಾಕ್ಟ್ ಮಾಡ್ತಾಯಿದ್ರು, ನನಗೆ ಸ್ವಲ್ಪ ಬಿಡುವಾಗಿರಲ್ಲ ವಿಡಿಯೋ ಮಾಡೋದಕ್ಕೆ. ಸೊ ಮೇಯ್ನಾಗಿ ಅವ್ರಿಗೆ ತುಂಬ ಕಡೆಯಿಂದ ಕಸ್ಟಮರ್ ಇದ್ದಾರೆ. ಮೇಯ್ನಾಗಿ ಅವ್ರಿಗೆ ನಂದು ಒಂದು ಚಾನಲಲ್ಲಿ ಅವ್ರದ್ದು ಒಂದು ಬೋಟಿಕ್ ವಿಡಿಯೋ ಹಾಕಿಸ್ಬೇಕು ಅನ್ನೋದು ಅವ್ರದ್ದು ಒಂದು ಆಸೆ. ಯಾಕೆ ಅಂತಂದರೆ ನಾವು ಗುಬ್ಬಿಯಿಂದ ವಿಡಿಯೋ ಮಾಡ್ತಾ ಇರೋದಲ್ವ, ಹಾಗಾಗಿ. ಸೊ ಇವ್ರಿಗೆ ತುಂಬ ಜನ ಕಸ್ಟಮರ್ ಇದ್ದಾರೆ. ಸೊ ನೋಡಿ, ಇವರೇ ಹೇಮಾ ಅಂತ.
ಹೊಸಳ್ಳಿ, ಹಳೆ ಗುಬ್ಬಿ, ನಿಟ್ಟೂರು, ಬಿಕ್ಕೆಗುಡ್ಡ, ನಮ್ಮ ಚಿಕ್ಕನಹಳ್ಳಿ ಪಾಳ್ಯ, ಕಡೆಪಾಳ್ಯ, ಈ ಕಡೆ ಎಲ್ಲ ಕಡೆಯಿಂದನೂ ಕಸ್ಟಮರ್ ಇದ್ದಾರೆ. ಸೊ ತುಮಕೂರಿಂದನೂ ಸುಮಾರಷ್ಟು ಜನ. ಇವಾಗ ನಾನು ನಿಮಗೆ ಶೋ ಮಾಡ್ತಾ ಇರೋ ಡಿಸೈನ್ಸ್ ಎಲ್ಲ ಬಂದು ನೋಡಿ, ಇದೆಲ್ಲ ಬ್ರೈಡ್ಗೆ ಅಂತ ಕೊಟ್ಟೋಗಿರೋ ಅಂಥ ಸ್ಯಾರಿಗಳು, ಬ್ಲೌಸ್ಗಳು. ಸೊ ಇವರೇ ಹೇಮಾ ಅಂತ. ಸೊ ನಿಮಗೆ ಕುಚ್ಚುಗಳನ್ನೂ ಕೂಡ ಕಟ್ಟಿಸಿ ರೆಡಿ ಮಾಡಿ ಕೊಡ್ತಾರೆ, ಅವರು ಕೂಡ ಕಟ್ತಾರೆ. ಇದೆಲ್ಲ ಲೆಹೆಂಗಾ ತೋರಿಸ್ತೀನಿ ಬನ್ನಿ, ಎಷ್ಟು ಚೆನ್ನಾಗಿ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ ಅಂತ. ಸೊ ಹೇಳಿದ್ನಲ್ಲ, ಸೀರಿಯಲ್ ಆ್ಯಕ್ಟ್ರೆಸ್ಗಳು ಕೂಡ ಕಾಂಟ್ಯಾಕ್ಟ್ ಮಾಡಿ ಸುಮಾರು ಬಟ್ಟೆಗಳನ್ನ ಸ್ಟಿಚ್ ಮಾಡಿಸ್ಕೋತಾ ಇದ್ದಾರೆ, ಡಿಸೈನ್ ಮಾಡಿಸ್ಕೋತಾ ಇದ್ದಾರೆ. ಸೊ ಏನು ಅಂದರೆ ಮೇಯ್ನಾಗಿ ಇವ್ರದ್ದು ಕೋಟೆ ಬೀದಿನಲ್ಲಿ ಇರೋದ್ರಿಂದ ಸೊ ಸುಮಾರಷ್ಟು ಜನಕ್ಕೆ ರೀಚ್ ಆಗಿಲ್ಲ. ಸೊ ಒಳ್ಳೆ ರೀತಿಯಾಗಿ ಸ್ಟಿಚ್ ಮಾಡ್ತಾರೆ. ಸೊ ನಿಮ್ಗೆಲ್ರಿಗೂ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋಸ್ನ ನಾನು ಮಾಡ್ತಾ ಇರೋವಂಥದ್ದು. ಸೊ ನೋಡ್ತಾ ಇದ್ದೀರಾ, ಇದೆಲ್ಲ ಸುಮ್ಮನೆ ಡೆಮೋಗೆ ಅಂತ ಅವರೇ ಸ್ಟಿಚ್ ಮಾಡಿ ಇಟ್ಟಿರೋದು. ನಿಮ್ಗೆ ಇದೆಲ್ಲ ರೆಂಟಿಗೆ ಸಿಗುತ್ತೆ ಇವ್ರ ಹತ್ರ. ಇವ್ರಿಗೆ ರೆಂಟ್ ಪರ್ಪಸ್ಸಿಗೂ ಕೂಡ ನಿಮಗೆಲ್ಲನೂ ಸಿಗುತ್ತೆ. ಅಂದರೆ ಫೋಟೋಶೂಟ್ಗೆ ಈ ಥರದಕ್ಕೆ ಸ್ಯಾರಿಗಳು ಈ ಥರದ್ದೆಲ್ಲ ಸುಮಾರಷ್ಟು ಜನಕ್ಕೆ ತೊಗೊಳೋದಕ್ಕಾಗೋದಿಲ್ಲ. ಸೊ ಅಂಥವ್ರಿಗೆಲ್ಲ ರೆಂಟಿಗೆ ಕೂಡ ಇವರು ಕ್ಲಾತ್ಗಳನ್ನ ಕೊಡ್ತಾ ಇದ್ದಾರೆ. ಸೊ ಇವಾಗ ಏನು ನಂಬರ್ನ ನಾನು ಶೇರ್ ಮಾಡ್ತಾ ಇದ್ದೀನಿ, ಇವ್ರದ್ದು ನಂಬರು, ಇವ್ರ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅಡ್ರೆಸ್ಸು, ಲೊಕೇಶನ್ನು ಎಲ್ಲನೂ ಕೂಡ ಶೇರ್ ಮಾಡ್ತಾರೆ. ನೀವು ಯಾವುದೇ ಡಿಸೈನ್ ತೋರಿಸಿ, ಮಕ್ಕಳಿಗೆ, ದೊಡ್ಡವ್ರಿಗೆ ಯಾವುದೇ ಪ್ಯಾಟ್ರನ್ ತೋರಿಸಿ, ಆ ಪ್ಯಾಟ್ರನ್ನ ಅವರು ರೆಡಿ ಮಾಡಿ ಕೊಡ್ತಾರೆ. ಚಿಕ್ಕ ಚಿಕ್ಕ ಮಕ್ಕಳಿಗೆ ಲಂಗ ಬ್ಲೌಸು, ಲೆಹೆಂಗಾ, ಏನೇ ಡಿಸೈನ್ಸು ಯಾವುದಾದ್ರೂ ಆಗ್ಬೋದು.
ಈ ಚಿಕ್ಕ ಮಕ್ಕಳಿಗೆ ಸ್ಕರ್ಟು ಎಲ್ಲ ಮಾಡ್ತಿರ್ತಾನೆ, ಲಂಗ ಬ್ಲೌಸು ಎಲ್ಲ.
ಹಾಂ ಮ್ಯಾಮ್, ಪ್ರತಿಯೊಂದು. ಫಿಶ್ ಕಟ್ಟು.
ನೋಡಿ, ಇದು ಅವರೇ ಕ್ಲಾತ್ ತಂದು ಸ್ಟಿಚ್ ಮಾಡಿ ಫೋಟೋಶೂಟ್ಗೆ ಅಂತ ಎಲ್ಲ ಇದು ರೆಂಟಿಗೆ ಕೊಡೋದಕ್ಕೆ ಅವರೇ ಸ್ಟಿಚ್ ಮಾಡಿ ಇಟ್ಟಿರೋ ಅಂಥದ್ದು. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ ಅಂತ. ತುಂಬ ಚೆನ್ನಾಗಿ ಫಿನಿಶಿಂಗ್ ಎಲ್ಲ ತುಂಬ ನೀಟಾಗಿ ಮಾಡಿಕೊಟ್ಟಿದ್ದಾರೆ. ಸೊ ಇನ್ನೊಂದೇನು ಅಂತಂದರೆ ಸ್ಕರ್ಟು ನೀವು ಯಾವುದಾದ್ರೂ ಕೊಡಿ, ಅವರು ಈಗ ಮನೆಯಲ್ಲಿ ಎಷ್ಟೊಂದು ಸ್ಯಾರಿಗಳೆಲ್ಲ ಇಟ್ಕೊಂಡಿರ್ತೀರ, ವೇಸ್ಟ್ ಆಗಿರುತ್ತೆ. ಸೊ ಒಂದು ಸಲ ಇವಾಗೆಲ್ಲ ಒಂದು ಸಲ ಎರಡು ಸಲ ಯೂಸ್ ಮಾಡಿ ಹಾಗೆ ಇಟ್ಬಿಟ್ಟಿರ್ತೀರ. ಸೊ ಅದರಿಂದ ನಾವು ಗೌನ್ಸು, ಚಿಕ್ಕ ಮಕ್ಕಳಿಗೆ ಲಂಗ ಬ್ಲೌಸು, ಲೆಹೆಂಗಾ ಇದೆಲ್ಲ ಸ್ಟಿಚ್ ಮಾಡಿಸ್ಬೋದಲ್ವ, ಹಾಗಾಗಿ ಇವರು ಮಾಡಿಕೊಡ್ತಾರೆ ಅದನ್ನು. ಸೊ ಆಲ್ರೆಡಿ ಸುಮಾರಷ್ಟು ಜನದ್ದು ನಾನು ವೀಡಿಯೋಸ್ನ ಶೇರ್ ಮಾಡಿದ್ದೀನಿ. ಸೊ ನಮ್ಮ ಗುಬ್ಬಿನಲ್ಲಿ ಸುತ್ತಮುತ್ತ ಇರುವಂಥ ಹಳ್ಳಿ ಜನಗಳಿಗೆ, ನಮ್ಮ ಗುಬ್ಬಿ ಜನಗಳಿಗೆ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ಸೊ ಇವ್ರದ್ದು ಒಂದು ವೀಡಿಯೋನ ನಿಮಗೋಸ್ಕರ ನಾನು ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಇದೆಲ್ಲ ಅವರೇ ಸ್ಟಿಚ್ ಮಾಡಿರೋ ಅಂಥ ಸ್ಕರ್ಟ್ಸು ಇದೆಲ್ಲ.
ಮತ್ತು ಇದ್ರ ಜೊತೆಗೆ
ಬ್ರೈಡ್ಸ್ಗೆ ಏನೇನು ಬ್ಲೌಸ್ಗಳು ಬೇಕು ಅದೆಲ್ಲನೂ ಕೂಡ ಇವರೇ ಮಾಡಿಕೊಡ್ತಾರೆ. ಪಾಪ ಆಕೆ ಒಬ್ಬರೇ ಸ್ಟಿಚ್ ಮಾಡೋದು, ಯಾವುದೇ ಅಸಿಸ್ಟೆಂಟ್ನ ಇಟ್ಕೊಂಡಿಲ್ಲ, ಒಬ್ಬರೇ ಮಾಡ್ತಾರೆ, ರೆಡಿ ಮಾಡ್ತಾರೆ. ಎಷ್ಟು ಬೇಕಷ್ಟು ಬಟ್ಟೆಗಳನ್ನ ತೊಗೊಂಡು ಅವ್ರಿಗೆ ಟೈಮಿಗೆ ಕರೆಕ್ಟಾಗಿ ಬಟ್ಟೆಗಳನ್ನ ತಲುಪಿಸ್ತಾರೆ. ಸೊ ನೋಡಿ, ಇದೆಲ್ಲ ಯಾರೋ ಮದುವೆಗೆ ಅಂತ ಸ್ಟಿಚ್ ಮಾಡಿಸಿ ಇಟ್ಟಿರೋ ಅಂಥದ್ದು, ಒಂದಷ್ಟು ಡೆಮೋಗೆ ಸ್ಟಿಚ್ ಮಾಡಿ ಇಟ್ಟಿದ್ದಾರೆ.
ಸೊ ಪ್ರತಿ
ಗುರುವಾರ ನಾನು ರಾಯರ ಮಠಕ್ಕೆ ಹೋಗ್ಬೇಕಾದ್ರೆ ಇವ್ರ ಬೊಟಿಕ್ ಮುಂಭಾಗದಿಂದನೇ ನಾನು ಹೋಗ್ತಾ ಇದ್ದೆ. ಸೊ ನನಗೆ ಪರಿಚಯ ಇಲ್ದಿದ್ದ ಕಾರಣ ಹೋಗಿರಲಿಲ್ಲ. ಸೊ ನನಗೆ ಕೊನೆಗೂ ಪರಿಚಯ ಆಗಿ ಇವ್ರ ಬೋಟಿಕ್ಕಿಗೆ ಭೇಟಿ ಮಾಡಿದ್ದಂಥದ್ದು. ನೋಡಿ, ಇದೆಲ್ಲ ತುಮಕೂರಿಂದ ಯಾರೋ ಕಸ್ಟಮರು ಇವ್ರಿಗೆ ಸ್ಟಿಚಿಂಗ್ ಕೊಟ್ಟಿರೋದು. ಇವರೇ ವರ್ಕ್ ಮಾಡಿಸಿ ಸ್ಟಿಚ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದಾರೆ. ಸೊ ಮದುವೆ ಹೆಣ್ಣಿಗೆ ಅಂತ ರೆಡಿ ಮಾಡಿರೋಂಥ ಬ್ಲೌಸಸ್ ಇದೆಲ್ಲ. ಯಾವ್ಯಾವ ಡಿಸೈನ್ ಮಾಡಿದ್ದಾರೆ ಅಂತ ನೋಡೋಣ.
So hand work, machine work, ಕುಚ್ಚು ಎಲ್ಲನೂ ಕೂಡ ನಿಮಗೆ ಟೆಸಲ್ಸು, ಸ್ಯಾರಿ ಟೆಸಲ್ಸ್ ಎಲ್ಲನೂ ಕೂಡ ಇವರೇ ರೆಡಿ ಮಾಡಿ ಕೊಡ್ತಾರೆ. ಜೊತೆಗೆ ಫಾಲು, ಜಿಗ್ಜಾಕು ಯಾವುದಾದ್ರೂ ಡಿಸೈನ್ಸ್ ಹೇಳ್ಬೋದು ನೀವು, ಅಥವಾ ನಿಮ್ಮ ಹತ್ರ ಯಾವುದಾದ್ರು ಡಿಸೈನ್ಸ್ ಇದೆ ಆಲ್ರೆಡಿ ಅಂದರೆ ಅದನ್ನು ಕೂಡ ಮಾಡಿಸ್ಬೋದು. ಸೊ ಹೇಳಿದ್ನಲ್ಲ, ಒಂದಷ್ಟು ಸ್ಯಾರಿಗಳೆಲ್ಲವೂ ಕೂಡ ನಿಮಗೆ ರೆಂಟ್ಗೋಸ್ಕರ ಇಟ್ಟಿರೋ ಅಂಥದ್ದು ನೋಡಿ. ಇದೆಲ್ಲ ರೆಂಟಿಗೆ ಅಂತ ಇಟ್ಟಿರೋಂಥ ಸ್ಯಾರಿಗಳಿವೆಲ್ಲ. ನೀವು ಬ್ರೈಡ್ಗಾರ ತೊಗೋಬೋದು ಅಥವಾ ಯಾವ್ದಾದ್ರು ಮದುವೆ ಫಂಕ್ಷನ್ಗಾದರೂ ತೊಗೋಬೋದು. ಸೊ ಇದೊಂದಷ್ಟು ಸ್ಯಾರಿಗಳನ್ನೆಲ್ಲ ರೆಂಟಿಗೂ ಕೂಡ ಇಟ್ಟಿದ್ದಾರೆ. ಇದೆಲ್ಲ ಅವರೇ ಡಿಸೈನ್ ಮಾಡಿ ಸ್ಟಿಚ್ ಮಾಡಿರೋ ಅಂಥದ್ದು. ಸೊ ಇದಾದ ನಂತರ ಇವ್ರದ್ದು ಹೇಳಿದ್ನಲ್ಲ, ಇವ್ರದ್ದು ಹಸ್ಬೆಂಡ್ದು ಮೇಯ್ನಾಗಿ ಕ್ಯಾಮ್ರಾ ಬಿಸ್ನೆಸ್ಸು ನಮ್ಮ ಮನೆಗೆ ಮೇಯ್ನಾಗಿ ಹಾಕಿರೋದು ಇವರೇನೆ. ಸೊ ತುಂಬ ಚೆನ್ನಾಗಿ ಸರ್ವಿಸ್ ಕೊಡ್ತಾರೆ ಸ್ನೇಹಿತರೆ. ಯಾವಾಗಾದರೂ ಎನಿ ಟೈಮ್ ಫೋನ್ ಮಾಡಿ ಎಲ್ಲ ಟೈಮಲ್ಲೂ ರೆಸ್ಪಾನ್ಸ್ ಮಾಡ್ತಾರೆ. ಗೊತ್ತಾಗಲಿಲ್ಲ ಅಂದರೆ ಫೋನಲ್ಲೇ ನಿಮಗೆ ಎಲ್ಲನೂ ಅಟೆಂಡ್ ಮಾಡ್ತಾರೆ. ಹಾಗೂ ಗೊತ್ತಾಗಲಿಲ್ಲ ಅಂತಂದರೆ ಮನೆಗೆ ಬಂದು ನಿಮಗೆಲ್ಲನೂ ಹೇಳ್ಕೊಡ್ತಾರೆ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ಕಸ್ಟಮರ್ಗೆ. ಮೇಯ್ನಾಗಿ ಇದ್ರ ಬಗ್ಗೆ ಅಷ್ಟೊಂದು ಡೀಟೇಲ್ಸ್ ನನಗೆ ಗೊತ್ತಿಲ್ಲ, ಅಷ್ಟೊಂದು ಡೀಟೇಲ್ಸ್ ಗೊತ್ತಿಲ್ಲ, ಸರೇ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಜೊತೆಗೆ ಹೋಲ್ಸೇಲಿಗೆ ನಿಮಗೆ ಕ್ಯಾಮ್ರಾಗಳು ಸಿಗುತ್ತೆ. ಬೇರೆ ಯಾರಾದರೂ ಬಿಸ್ನೆಸ್ ಮಾಡ್ತೀನಿ ಅಂದರೆ ಇವ್ರ ಹತ್ರ ಕ್ಯಾಮ್ರಾನ ತರಿಸ್ಕೊಂಡು ಬಿಸ್ನೆಸ್ನು ಕೂಡ ಮಾಡ್ಬೋದು. ಸೊ ಎಲ್ರಿಗೂ ಕೂಡ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೆಣ್ಮಕ್ಳು ಮೇಯ್ನಾಗಿ ಏನಾದ್ರು ಮಾಡ್ತಿದ್ದಾರೆ ಅಂದರೆ ದಯವಿಟ್ಟು ನಾವು ನೀವು ಎಲ್ಲರೂ ಕೂಡ ಸಪೋರ್ಟ್ ಮಾಡೋಣ. ಸೊ ಬನ್ನಿ, ಸರ್ ಏನು ತಿಳಿಸ್ಕೊಡ್ತಾರೆ ಅಂತ ನೋಡೋಣ.
ಮನೆಗೆ ಕ್ಯಾಮ್ರಾ ಹಾಕಿರೋರು ಇವರೇ, ಬಾಲಿ ಅಂತ. ಸೊ ಅಮ್ಮನ ಮನೆಗೆ ಎಲ್ಲ ಹಾಕ್ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾರೆ. ಸೊ ನಿಮ್ಗೆ ಯಾರಿಗಾದ್ರೂ ಕ್ಯಾಮ್ರಾದು ಅವಶ್ಯಕತೆ ಇದೆ ಅಂದರೆ ಖಂಡಿತ ಇವ್ರ ನಂಬರ್ನ ನಾನು ಶೇರ್ ಮಾಡಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನೋಡಿ, ಇವರು ಹೇಳ್ತಾರೆ ಯಾವ್ಯಾವ ಥರ ಕ್ಯಾಮ್ರಾ ಇದೆ ಅಂತ.
ನಮ್ಮಲ್ಲಿ ಇಕ್ವಿಷನ್ ಮತ್ತು CP plus ಅಂದರೆ ಟು ಮೇನ್ ಬ್ರ್ಯಾಂಡ್ಸ್ ಯೂಸ್ ಮಾಡ್ತೀವಿ. ಇದು ಟಾಪ್ ಒನ್ ಕಂಪ್ನಿ ಇಕ್ವಿಷನ್ ಬಂದ್ಬಿಟ್ಟು, CP plus ಬಂದ್ಬಿಟ್ಟು ಇಂಡಿಯಾ ಕಂಪ್ನಿ. ಅದು ಕೂಡ ಬೆಸ್ಟ್ ಕಂಪ್ನೀಸ್, ಕ್ಲಾರಿಟಿ ವೈಸ್ ಆಗಲಿ, ವಾರಂಟಿ ವೈಸ್ ಆಗಲಿ, ಪ್ರತಿಯೊಂದು ಸರ್ವಿಸ್ ಪ್ರತಿಯೊಂದು ಚೆನ್ನಾಗಿರುತ್ತೆ.
ಹ್ಞೂ
ಹಾಗಾಗಿ ನಾವು ಬೇಸಿಕಲಿ ಯೂಸ್ ಮಾಡೋದು ಇಕ್ವಿಷನ್ ಮತ್ತು CP plus use ಮಾಡ್ತೀವಿ. ಮತ್ತು ಇದರಲ್ಲಿ ಇಕ್ವಿಷನ್ ಕೂಡ ಸೋಲಾರ್ ಕ್ಯಾಮ್ರಾಸ್ ಬರುತ್ತೆ, ಮತ್ತು true view solar cameras use ಮಾಡ್ತೀವಿ.
ಹ್ಞೂ
ಮತ್ತು ಈಗ ರೀಸೆಂಟ್ ಲಾಂಚ್ ಆಗಿ ಥಿಂಕ್ವಿಲ್ ಅವ್ರದ್ದು 5 MP plus 5 MP triple ಕ್ಯಾಮ್ರಾದ್ದು ಕ್ಯಾಮ್ರಾ, ಸೋಲಾರ್ ಕ್ಯಾಮ್ರಾಸ್ ಲಾಂಚ್ ಆಗಿದೆ.
ಹ್ಞೂ ಹ್ಞೂ
ಮತ್ತು ಕ್ಲಾರಿಟಿ ವೈಸ್ ಆಗಿ 10x zoom ಮಾಡಿದ್ರು ಕೂಡ ನಿಮಗೆ ಕ್ಲಾರಿಟಿ ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ
ಮತ್ತೆ ಕಸ್ಟಮರ್ ರೆಸ್ಪಾನ್ಸ್ ಕೂಡ ತುಂಬಾ ಚೆನ್ನಾಗಿದೆ.
ಸರ್, ಸಾಮಾನ್ಯವಾಗಿ ಕಸ್ಟಮರು ಯಾವ್ಯಾವ ಪ್ಲೇಸ್ಗೆ ಕ್ಯಾಮ್ರಾನ ಹಾಕ್ರಿ ಅಂತಾರೆ?
ಇದು ಬಂದ್ಬಿಟ್ಟು ಫಾರ್ಮ್ಗೆ, ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ಸ್ ಪ್ಲೇಸಸ್ಗೆ ಇದನ್ನ ಜಾಸ್ತಿ ಯೂಸ್ ಮಾಡ್ತಾರೆ ಸೋಲಾರ್ ಕ್ಯಾಮ್ರಾಸ್.
ಹ್ಞೂ ಹ್ಞೂ
Because ಮನೆಗಳಿಗೆಲ್ಲ ವೈರ್ಡ್ ಕ್ಯಾಮ್ರಾಸ್ ಇದೆ, ಮತ್ತೆ ವೈಫೈ ಕ್ಯಾಮ್ರಾಸ್ಗಳು ಬರ್ತವೆ ಈ ತರ.
ಮನೆಗಳಿಗೆಲ್ಲ ಸರ್ ಯಾವ ಕ್ಯಾಮ್ರಾ ಯೂಸ್ ಮಾಡ್ತೀರಾ? ಹ್ಞೂ ಹ್ಞೂ
ಇದು ಬಂದ್ಬಿಟ್ಟು WiFi with 4G cameras, 4G SIM card use ಮಾಡ್ಕೊಂಡು ಯೂಸ್ ಮಾಡೋಂಥ ಕ್ಯಾಮ್ರಾಸ್ಗಳು.
ಹ್ಞೂ ಹ್ಞೂ
ಇದರಲ್ಲಿ ಏನಂತಂದ್ರೆ ನಿಮಗೆ ವೈರಿಂಗ್ ಇರೋದಿಲ್ಲ, DVR ಏನೂ ಇರೋದಿಲ್ಲ. ಇದಕ್ಕೊಂದು ಮೆಮೊರಿ ಕಾರ್ಡ್ ಹಾಕ್ಬಿಟ್ಟು ಜಸ್ಟ್ ಪವರ್ ಕೊಟ್ರೆ, ಸಿಮ್ ಹಾಕಿದ್ರೆ ಅದರಲ್ಲಿ ವರ್ಕ್ ಆಗುತ್ತೆ.
ಹ್ಞೂ
ಫುಲ್ ಕಂಟ್ರೋಲ್ ಮೊಬೈಲಿಂದಾನೇ ಕಂಟ್ರೋಲ್ ಮಾಡೋ ಕ್ಯಾಮ್ರಾಸ್.
ಕಂಟ್ರೋಲ್ ಇರುತ್ತೆ. ಹಾಂ
ಯಾರಾದ್ರೂ ಬಂದ್ರು ನೋಟಿಫಿಕೇಶನ್ಸ್ ಬರುತ್ತೆ ನಿಮಗೆ ಮೊಬೈಲ್ಗೆನೆ.
ಹ್ಞೂ ಹ್ಞೂ
ಮತ್ತೆ 2-way audio ಇರುತ್ತೆ. ನೀವು ಎಲ್ಲೋ ರಿಮೋಟ್ ಪ್ಲೇಸಲ್ಲಿ ಇರ್ತೀರಾ, ಈಗ ಇಲ್ಲಿ ಯಾರು ಬಂದಿರ್ತಾರೆ, ಅವಾಗ ನಮಗೆ ನೋಟಿಫಿಕೇಶನ್ ಬರುತ್ತೆ ಹ್ಯೂಮನ್ ಡಿಟೆಕ್ಟೆಡ್ ಅಂತೇಳಿ.
ಹ್ಞೂ ಹ್ಞೂ ಹಾಂ
ಅದನ್ನ ಓಪನ್ ಮಾಡಿ ನಾವು ನೋಡಿದಾಗ ನಮಗೆ ಯಾರಿದ್ದಾರೆ ನೋಡ್ಬಿಟ್ಟು ಅವ್ರ ಹತ್ರ ಮಾತಾಡ್ಬೋದು, ನಾವು ಅಲ್ಲಿಂದಾನೇ ಮಾತಾಡ್ಬೋದು.
ಹಾಂ ಅಲ್ಲೇ ನೋಡ್ಬೋದು. ಹೌದು. ಹಾಂ ಸರ್, ಈಗ ನಮ್ಮ ಮನೆಗೆ ಹಾಕಿರೋದು ಅದೇ ಥರ ಕ್ಯಾಮ್ರಾ ಅಲ್ಲ?
ಯಾಕಂದ್ರೆ ಇದರಲ್ಲಿ ನಿಮ್ಮ ಇದು EZVIZ camera ಹಾಕಿದೀವಿ.
ಹಾಂ ಹ್ಞೂ
ಅದ್ರಲ್ಲಿ ಬಂದ್ಬಿಟ್ಟು ಪ್ರೋಟೋಕಾಲ್ ಆಪ್ಷನ್ ಕೂಡ ಇರುತ್ತೆ.
ಹಾಂ
ಪ್ರೋಟೋಕಾಲ್ ಮೀನ್ಸ್ ಒಂದು ಸೆಕ್ಯೂರಿಟಿ ತರ 24/7 ರೊಟೇಟ್ ಆಗ್ತಾ ಇರುತ್ತೆ.
ಹ್ಞೂ
ಮತ್ತೆ ಮೋಷನ್ ಡಿಟೆಕ್ಷನ್ ಆದಾಗ ಒಂದು ಕ್ಯಾಮ್ರಾ ರೊಟೇಟ್ ಆಗ್ತಾ ಇರುತ್ತೆ, ಇನ್ನೊಂದು ಮೋಷನ್ ಸೆನ್ಸಿಂಗ್ ಆಗಿದ ತಕ್ಷಣ ಮೊಬೈಲಿಗೆ ನೋಟಿಫಿಕೇಶನ್ ಬರುತ್ತೆ.
ಹಾಂ ಹ್ಞೂ ಸರ್, ಸರ್ವಿಸ್ ಎಲ್ಲ ಹೆಂಗೆ?
ಆ ತರ ಬರುತ್ತೆ. ಕಂಪ್ನಿ ವಾರಂಟಿ ಬಂದ್ಬಿಟ್ಟು 2 ಇಯರ್ಸ್ ಏನಿರುತ್ತೆ ಅದನ್ನ ಕೊಡ್ತೀವಿ ನಾವು.
ಹ್ಞೂ
ಒಂದು ವರ್ಷ ಇನ್ಸ್ಟಾಲೇಷನ್ ಅಂದ್ರೆ ಒಂದು ವರ್ಷ ನಮ್ಮ ಕಡೆಯಿಂದ ಫ್ರೀ ಸರ್ವಿಸ್ ಇರುತ್ತೆ.
ಹಾಂ
ಮತ್ತೆ ನೀವು 24/7 ಯಾವಾಗಲೇ ಫೋನ್ ಮಾಡಿದ್ರು ಫೋನ್ ಎತ್ತುತ್ತೀವಿ. ಫೋನ್ ಎತ್ತಕ್ಕಂತೂ ರೆಸ್ಪಾನ್ಸ್ ಮಾಡ್ತೀವಿ.
ಹಾಂ ರೆಸ್ಪಾನ್ಸ್ ಮಾಡ್ತೀರಾ? ಸೊ ಮೇಯ್ನಾಗಿ ಕಸ್ಟಮರ್ಗೆ ರೆಸ್ಪಾನ್ಸ್ ಮಾಡಬೇಕು.
ರೆಸ್ಪಾನ್ಸ್ ಏನಂತಾರೆ, ಅಕಸ್ಮಾತ್ ನಾವೇನೋ ವರ್ಕ್ ಮಾಡ್ಬೇಕಾದ್ರೆ ಫೋನ್ ರಿಸೀವ್ ಮಾಡಿಲ್ಲ ಅಂದ್ರೆ ಕೂಡ ತಿರ್ಗಾ ರಿಟರ್ನ್ ಕಾಲ್ ಮಾಡಿ ಯಾರು ಎತ್ತ ಅಂದ್ರೆ ನಾವು ಇದು ಮಾಡ್ತೀವಿ.
ಹಾಂ
ಏನಿದ್ರು ಸರ್ವಿಸ್ ವಿತಿನ್ 2 ಡೇಸ್ ಅಲ್ಲಿ ಸರ್ವಿಸ್ ಅಟೆಂಡ್ ಮಾಡ್ಕೊಡ್ತೀವಿ.
ಹಾಂ ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಸೊ ಯಾರಾದರೂ ಕಾಂಟ್ಯಾಕ್ಟ್ ಮಾಡ್ಬೋದು.
ಓಕೆ,
ಸೊ
ಯಾರಾದ್ರೂ ಇಷ್ಟ ಬನ್ನಿ, ಇನ್ಸ್ಟಾಲೇಷನ್ ತಗೊಳ್ಳಿ.
ಹಾಂ
ಆಮೇಲೆ ಇಲ್ಲಿ ಆಲ್ಮೋಸ್ಟ್ ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ಸರ್ವಿಸ್ ನಾವೇ ಕೊಡ್ತಾ ಇರೋದು.
ಹಾಂ ಆಲ್ಮೋಸ್ಟು ನಮ್ಮ ಗುಬ್ಬಿಲೆಲ್ಲ ಹಾಕಿದ್ದೀರಲ್ಲ?
ಆಲ್ಮೋಸ್ಟ್ 70% ನಾವೇ.
ಹಾಂ okay sir, thank you.
almost ತುಂಬಾ 10 ಇಯರ್ಸ್ ಇಂದ ಎಕ್ಸ್ಪೀರಿಯನ್ಸ್, 10 ಇಯರ್ಸ್ ಪ್ಲಸ್ ಎಕ್ಸ್ಪೀರಿಯನ್ಸ್ ಇದೆ CCTV field ಅಲ್ಲಿ.
ಹ್ಞೂ ಇದೆ. ಓಕೆ,
ಹಾಗಾಗಿ ನಾವು CCTV ಬೇರೆ ಯಾವುದಕ್ಕೂ ಹೋಗ್ತಾ ಇಲ್ಲ.
ಹೋಗ್ತಾರೆ.
ಯಾಕಂದ್ರೆ ಎಲ್ಲದಕ್ಕೂ ಸರ್ವಿಸ್ ಕೊಡ್ಬೇಕು ಮೇನ್ಲಿ.
ಹಾಂ ಓಕೆ,
ಯಾಕಂದ್ರೆ ಸರ್ವಿಸ್ ಇಲ್ಲ ಅಂದ್ರೆ ಯಾವುದು ಇವತ್ತು ಕಸ್ಟಮರ್ಸ್ ಯಾರು ಇಷ್ಟಪಡಲ್ಲ.
ರೆಸ್ಪಾನ್ಸ್ ಮಾಡಲ್ಲ.
ರೆಸ್ಪಾನ್ಸ್ ಇದ್ರೇನೆ ಮೇನ್.
ಹೌದು, ಮೇಯ್ನ್ ಆಗಿರೋದೇ ಸರ್ವಿಸ್.
ಹಾಗಾಗಿ ಸರ್ವಿಸ್ ನಮ್ದು ಫಸ್ಟೇ ಇದು important service, ಆಮೇಲೆ ನೀವು ಇನ್ಸ್ಟಾಲೇಷನ್ಸ್.
Okay sir, ಓಕೆ ಸರ್, ಆಯಿತು, thank you.
So ನೋಡಿದ್ರಲ್ವ ಸ್ನೇಹಿತರೆ, ಹೇಮಾ ಡಿಸೈನರ್ ಬೊಟಿಕ್ನ. ಸೊ ಯಾವ್ಯಾವ ರೀತಿಯಾಗಿ ಡ್ರೆಸ್ಸಸ್ಸು, ಬ್ಲೌಸು ಎಲ್ಲ ಸ್ಟಿಚ್ ಮಾಡ್ತಾರೆ ಅಂತ ತೋರಿಸಿದ್ದೀನಿ. ಜೊತೆಗೆ ಯಾರಿಗಾದರೂ ಕ್ಯಾಮ್ರಾದ ಅವಶ್ಯಕತೆ ಇದ್ದರೆ ಅದರದ್ದು ಕೂಡ ಕಾಂಟ್ಯಾಕ್ಟ್ ನಾನು ನಿಮಗೆ ಹೇಳಿದ್ದೀನಿ. ಮತ್ತೊಮ್ಮೆ ಇವರ ಅಡ್ರೆಸ್ನು ಕೂಡ ಹೇಳ್ತಾ ಇದ್ದೀನಿ. ಕೋಟೆ ಬೀದಿ ಚಿಕ್ಕುಬ್ಬಿಯಪ್ಪನ ಟೆಂಪಲ್ ರಸ್ತೆಯಲ್ಲಿ ಬರುತ್ತೆ ಇದು. ಸೊ ಖಂಡಿತ ಭೇಟಿ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಲ್ಲ, ಇವತ್ತಿನ ಬ್ಲಾಗ್ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೊ ಮುಂದಿನ ಒಂದು ಒಳ್ಳೆ ಬ್ಲಾಗೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.